ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ವೆಲ್ವೆಟ್ ಬ್ಲೌಸಲ್ಲಿ ಈ ಥರ ಬಾರ್ಡರ್ ಬಂದಿರುತ್ತೆ ಅಂದ್ಕೊಳ್ಳಿ, ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ರೆಡಿ ಬಂದುಬಿಟ್ಟಿರುತ್ತೆ. ಅಕಸ್ಮಾತ್ 1 ಮೀಟ್ರ್ ತೊಗೊಂಡಿರ್ತೀರ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪುಕ್ಕ ಪುಕ್ಕ ಥರ ಇದೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಿರೋದು ನಾವು ಹಿಂಗೆ ಫೋಲ್ಡ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಒಳಗಡೆ ಹೋಗ್ಬಿಡುತ್ತೆ. ಏನು ಎಡ್ಜ್ ಕೊಟ್ಟಿರ್ತಾರೋ ಅದನ್ನು ನೋಡಿ. ಇಲ್ಲಿ ನಾನು ಈ ಥರ ಸ್ಲೀವ್ ಲೆಂತ್ ಕಡಿಮೆ ಇರೋದ್ರಿಂದ ಈ ರೀತಿ ಇದನ್ನು ಡೈರೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ಅಕಸ್ಮಾತ್ ನೀವೇನಾದರೂ ಈ ಥರ ಉದ್ದ ಉದ್ದ ಕಟ್ ಮಾಡಿಕೊಂಡು ಈ ಥರ ಎಳೆ ಬಿಟ್ಕೊಳೋ ಥರ ಇದ್ದರೆ ಫಸ್ಟು ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡಿ. ಲೈನಿಂಗ್ ಮಾತ್ರ, ಮೇನ್ ಫ್ಯಾಬ್ರಿಕ್ ಅಲ್ಲ, ಲೈನಿಂಗನ್ನು ಹಿಂಗೆ ಸ್ಟಿಚ್ ಮಾಡ್ಕೊಂಡಿರ್ರಿ. ಆಮೇಲೆ ಅದನ್ನು ಏನು ಮಾಡಬೇಕಾಗುತ್ತೆ, ಲೈನಿಂಗ್ ಏನು ಸ್ಟಿಚ್ ಮಾಡ್ಕೊಂಡಿರ್ತೀರ ಅದನ್ನು ನೀಟಾಗಿ ಇಟ್ಕೊಂಡು ಹಿಂಗೆ ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ಅಂದರೆ ಎಳೆ ಬಿಟ್ಕೊಳೋ ಥರ ಇದ್ದರೆ, ಇಲ್ಲ ಅಂದರೆ ಡೈರೆಕ್ಟಾಗಿ ನಾವು ಇದಕ್ಕೆ ಏನು ಮಾಡ್ಬೋದು, ಈಗ ಮೇನ್ ಫ್ಯಾಬ್ರಿಕನ್ನು ನೋಡ್ಕೊಳ್ಳಿ, ಈ ಥರ ನೀಟಾಗಿ ಹಿಂಗೆ ಕೊಟ್ಕೊಂಬಂದ್ಬಿಡೋಣ. ಡೈರೆಕ್ಟಾಗಿ ನಾವು ಹಚ್ಬೋದು ಇದನ್ನು. ಬಾರ್ಡರ್ ಏನಾದರೂ ಇದ್ರೆ, ಯಾವುದೇ ಬಾರ್ಡರ್ ಆಗಿರ್ಬೋದು, ನೀವು ಯಾವುದೇ ಬಾರ್ಡರ್ ಸೀರೆ ಆಗಿರ್ಬೋದು, ಸೇಮ್ ಮೆಥಡನ್ನು ಫಾಲೋ ಮಾಡಿ. ಇಲ್ಲಿ ನಾನು ತೊಗೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಎಡ್ಜಿಗೆ ನೀಟಾಗಿ ನೋಡ್ಕೊಳ್ಳಿ, ಇಟ್ಕೊಂಡು ಇದನ್ನು ಎಡ್ಜಿಗೆ ಸ್ಟಿಚ್ ಹಾಕೊಂಬಿಡಿ. ಎಡ್ಜಿಗೆ ಅಂದರೆ 1 ಪಾಯಿಂಟ್ ಬಿಟ್ಟೆ ಹಾಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಈ ರೀತಿ ಮೇಲೆ ಏನಾದರೂ ಮೇಲ್ಗಡೆ ನೀವು ವೆಲ್ವೆಟ್ ಬರೋ ಥರ ಬಂದರೆ ಸ್ಟಿಚ್ ಇರೋದ್ಕಿಂತ ಪಕ್ಕಕ್ಕೆ ಹೋಗಿರುತ್ತೆ, ಬಟ್ಟೆ ಬೇರೆ ಸ್ಟಿಚಿಂಗ್ ಆಗಿರುತ್ತೆ. ಹಂಗಾಗಿ ನೀವು ಮೇಲ್ ಲೈನಿಂಗ್ ಕಡೆಯಿಂದಲೇ ಸ್ಟಿಚ್ ಹಾಕಿ, ಆವಾಗ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ. ಈಗ ಇದನ್ನು ನಾನು ಆಲ್ರೆಡಿ ಫ್ರಂಟು ಶೇಪನ್ನು ತೆಗೆದುಬಿಟ್ಟಿದ್ದೀನಿ ಆಲ್ರೆಡಿ ಇದನ್ನು. ಹಂಗಾಗಿ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ತುಂಬ ದೊಡ್ಡ ಅಳತೆ ಆದಾಗ ನೀವು ಕೊಡಲೇಬೇಕಾಗತ್ತೆ, ಇದನ್ನು ಪೀಸನ್ನು ಕೊಡಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನೋಡಿ ಈಗ ಕಟ್ ಮಾಡುತ್ತೆ. ಈಗ ಎಡ್ಜನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ನಿಮ್ದು ಯಾವ್ದು ಅಳತೆಗೆ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ನಾನು ತೋಳನ್ನು ರೆಡಿ ಮಾಡಿಕೊಂಡೆ. ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ನಾನು ಶೇಪ್ ಕೂಡ ತೆಗೆದಿದ್ದೀನಿ, ತೋಳಿನ ಶೇಪ್ ಕೂಡ ನಾನು ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಂಟ್ರಿಗೆ ಇಲ್ಲಿ ಬರೋ ಥರ ನೋಡ್ಕೊಂಡು ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ರೆಡಿ border ಬಂದಾಗ ರೆಡಿ ಮಾಡ್ಕೊಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, friends.